ಮಳ್ರಿ ದೊಡ್ಡ ಮಳ್ಳ
ಅದು ನೀನು. ಮಲ್ಲರಿಗೆ ಮಲ್ಲ, ಜಗ ಮಲ್ಲ.
ಜಗ್ಗು ಜಗ್ಗು ಶೆಟ್ಟಿ.
ಯಾರು ಸುದ್ದಿ ಬೇಕಾದ್ರೂ ಮಾತಾಡು, ಆ ಜಾತಿಯವ್ರ ಸುದ್ದಿ ಮಾತಾಡಿದ್ರೆ ನಿನ್ನ ನಾಲಿಗೆ ಕತ್ತರಿಸ್ತೇನೆ. ಜಗಜಟ್ಟಿ.
ಹಾ, ಅಷ್ಟೇ ಅಲ್ಲ ಸ್ವಾಮಿ, ವೈಶಾಲಿಯಲ್ಲಿ ಇತ್ತೌದಾ?
ಆ ಮತ್ತೆ ನಾನು ತುಂಬಾ ವರ್ಷ ಆಯ್ತು ಅಲ್ಲೆಲ್ಲ ಹೋಗುದಿಲ್ಲ ಈಗ. ಯಾವುದ ನೋಡಿದ್ರ ಸ್ವಾಮಿ, ಓಲಗಸ್ತದಂತ ಸಂದರ್ಭ ನಮ್ಮ ಸಭೆಗೂ ಒಬ್ಬ ಬಂದ.
ಹ್ಮ್. ಹಾ.
ಬಂದವನೇ ಹುಚ್ಚರಾಗಿ ಕುಣಿತಾ ಇದ್ದಾನೆ.
ಹಾ.
ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ತಿರುಗಾಡ್ತಾ ಇದ್ದಾನೆ.
ಹ್ಮ್.
ಇವ ಸ್ವಯ ಕಳ್ಕೊಂಡಿದ್ದಾನೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ.
ಅಲ್ಲ.
ಆದ್ರೂ ಬಂದದ್ದು ನಮ್ಮ ಸಭೆಗಲ್ವ, ಅವನ್ನ ಮಾತಾಡಿಸಬೇಕಾದ್ದು ನನ್ನ ಕರ್ತವ್ಯ.
ಹ್ಮ್. ನಿಜ.
ಹೋಗಿ ಮಾತಾಡಿಸ್ತೇನೆ.
ಹ್ಮ್.
ಹ್ಮ್ ಮಾತನಾಡಿಸಬೇಕು ಎಂಬ ಕಾರಣಕ್ಕಾಗಿ ಮುಂದೆ ಬಂದ್ರೆ ಅವ ಇಲ್ಲಿಲ್ಲ.
ಹ್ಮ್. ಹಾ. ಹ್ಮ್.
ತಿರುಗಿ ನೋಡಿದ್ರೆ ಹಿಂದೆ ಹೋಗಿ ನಿಂತುಕೊಂಡಿದ್ದಾನೆ.
ಅಲ್ಲ.
ಬಹುಶಃ ಇವನಿಗೆ ಹೀಗಾಗಿರಬಹುದು, ನಾವು ಮುಂದೆ ಬರ್ತೇವೆ ಎನ್ನುವ ನಿರೀಕ್ಷೆ ಅವನಿಗಿರಲಿಲ್ಲ.
ಹ್ಮ್. ಹಾ.
ಅಲ್ಲೇ ಹೋಗಿ ಮಾತಾಡಿಸ್ತೇನೆ.
ನೋಡು. ಹಾ.
ಇಲ್ಲಪ್ಪ, ಇವೆಲ್ಲ ಸರಿಯಾಪ ಸೊತ್ತೇ ಅಲ್ಲ.
ಹಾ. ಅಲ್ಲ.
ನಾನು ಹಿಂದೆ ಬಂದ್ರೆ ಅವ ಮುಂದೆ ಹೋಗ್ತಾನೆ, ಮುಂದೆ ಬಂದ್ರೆ ಹಿಂದೆ ಹೋಗ್ತಾನೆ.
ಹ್ಮ್.
ಒಟ್ಟಿನಲ್ಲಿ ಏನು ಲೆಕ್ಕ ಮಾಡ್ತಾ ಇದ್ದಾನೆ.
ಹಾ.
ಇವನಿಗೆ ಲೆಕ್ಕದ ಸಮಸ್ಯೆ ಬಹಳಷ್ಟು ಉಂಟು ಅಂತ ನನಗೆ ಗೊತ್ತಾಯಿತು.
ಹಾ.
ನಮಸ್ಕಾರ.
ಎಳಿಸು ಎಳಿಸು, ಕೈ ಎಳಿಸು.
ನಮಸ್ಕಾರ ಅಂದೆ.
ಇರಲಿ.
ಮತ್ತೆ ವಿಶೇಷ?
ಏನ ವಿಶೇಷ ಹೇಳ್ತೇನೆ.
ಹ್ಮ್,
ರಾಜ್ಯಸಭೆಗೆ ಬಂದವನು ನೀನು.
ಇದಾ
ನೀನು ಎಲ್ಲಿ ಅಂತ ಬಂದೆ?
ಯಾವ ಸ್ಥಳದಲ್ಲಿ ಓಡ ಬಂದೆ ಸ್ವಾಮಿ? ಮಂಡಿ ವಿಷಯಲ್ಲಿದ್ದೆ ನಾನೀಗ.
ಹಾಗಾದ್ರೆ ಇಲ್ಲಿಗೆ ಬರುವ ಅಲ್ಲ ಅಂತ ಆಯ್ತು.
ಯಪ್ಪ ಓಯ್,
ಏಯ್, ಬಂದವನೇ ಹುಚ್ಚರಾಗೆ ತಿರುಗಾಟ ಮಾಡ್ತಾ ಇದ್ದೆ. ಯಾರು ನೀನು? ಎಲ್ಲಿಂದ ಬಂದವ? ಯಾಕೆ ತಿರುಗಾಟ ಮಾಡ್ತಾ ಇದ್ದೆ? ಎಲ್ಲ ಹೇಳು ನಡೆ.
ಇಂಥವ್ರೊಬ್ರೂ ನನಗೆ ಸಿಗಲಿಲ್ಲ.
ಆ ನಮ್ಮಂತವ್ರು ಇರುವುದೂ ಇಲ್ಲ. ಆ
ಆಯಾ ಆಕೃತಿ ಮುಖ ಮತ್ತು ನಿಮ್ಮ ಈ ಮಾತು, ಇದನ್ನೆಲ್ಲ ನೋಡುವಾಗ ಕೇಳುವಾಗ ನನ್ನ ಹಾಗೆ ಜನ ಒಳ್ಳೆಯವರು ಅಂತ ಗೊತ್ತ
ಹ್ಮ್ ಆ ಆ ಆ ಯಾವ್ದು ಕಡ್ದು ಬೀಸಾಡ್ತೇನೆ ಈಗ. ನನ್ನನ್ನು ನಿನ್ನ ಸಾಲಿ ಸೇರಿಸ್ಕೊಳ್ಳುವುದಾ?
ಹಾಗಲ್ಲ, ಜನ ಒಳ್ಳೆಯವರು ಅಂತ ಗೊತ್ತಾಯ್ತು.
ಮತ್ತೆ ಒಳ್ಳೆ ಜನ ಅಂತ ಆಯ್ತು.
ಹೌದು, ಹುಡುಕ್ತಾ ಇದ್ದದ್ದು ಬೇರೆ ಏನಲ್ಲ ಸ್ವಾಮಿ.
ಆ ಮತ್ತ
ಇಲ್ಲಿ ಈಗ ಪಾಂತಾಳ ಎಲ್ಲಿ ಬರ್ತೀವ್ರಿ?
ಅದಿಲ್ಲಿ ಬರುವುದಿಲ್ಲ, ಎಲ್ಲೂ ಬರುವುದಿಲ್ಲ.
ಎಲ್ಲಿ ಬರ್ತಾರೆ
ನಾವು ಆ ಹೆಸರೇ ಕೇಳಲಿಲ್ಲ.
ಪಾಂತಾಳ?
ಹಾಗಲ್ಲ, ಪಾತಾಳ.
ಹ
ನೀನು ಬಂದು ನಿಂತಿರುವುದೇ ಪಾತಾಳ.
ಇದು ಅಯ್ಯೋ, ನಮಸ್ಕಾರ ಸ್ವಾಮಿ.
ಪಾತಾಳ. ಒಳ್ಳೇದಾಗಲಿ.
ಊರಿನ ಪರಿಚಯ ಮಾಡಿಕೊಟ್ಟದಕ್ಕಾಗಿ ನಿಮಗೆ ಶ್ರದ್ಧಾಂಜಲಿಗಳು,
ಆ ಶ್ರದ್ಧಾಂಜಲಿ ನಿನ್ನ ಅಪ್ಪನಿಗೆ ಹೇಳು. ಧನ್ಯವಾದಗಳು.
ಧನ್ಯವಾದಗಳು
ಓ, ಎಲ್ಲಿ ಯಾವ್ದು ಹೇಳಬೇಕು ಅಂತ ಗೊತ್ತಿಲ್ಲ. ಆ ಪಾಪ ಅಂಶು.
ಸ್ವಾಮಿ.
ಆ
ಈ ಪಾತಾಳದಲ್ಲಿ ಅವ ಯಾರೇ?
ಆ ಅವ ಅಂತ ಹೇಳಿದ್ರೆ,
ಇಲ್ಲಿ ಇವ ಜನ
ಇವ ಅಂತ ಹೇಳಿದ್ರೆ
ಅದೇ ಕುರಿ ಉದ್ದಿನ ಬೇಳೆ ಇಲ್ಲಿ.
ಗುರಿಯ. ಏ, ದೊರೆ.
ಹಾ, ಅದೇ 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 ಉದ್ದಿನ ಬೇಳೆ ಯಾರು?
ದೊರೆ ಅದು ಇಲ್ಲಿಲ್ಲ, ಬಹುಶಃ ಅಡುಗೆ ಚಪ್ರದಲ್ಲಿರಬಹುದು.
ಹಾ
ಇಷ್ಟೊತ್ತಿಗೆ ನೆನೆಸಿ ತಿರುಸಿ ತೆಗೆದಾಯ್ತೇನು.
ಕಡೆ ಉಳಿಯತ್ತಿಲ್ಲ.
ಎಂತದ ಹಾಗಲ್ಲ, ವೀರ ವಿದ್ಯುನ್ಮಾಲಿ.
ಹಾ ಅವ್ರು ಬೇಕಿತ್ತು.
ಯಾರ್ಯಾರು ಅಲ್ಲ, ನಿನ್ನ ಎದುರಲ್ಲಿ ನಿಂತಿರುವ ನಾನೇ ವಿದ್ಯುನ್ಮಾಲಿ.
ಹ ನೀವು ಬರ್ಬೇಕು ಬರ್ಬೇಕು ಬರ್ಬೇಕು.
ವಿದ್ಯುನ್ಮಾಲಿ.
ಆಲಿಸ್ಬೇಕು
ಲಾಲಿಸಬೇಕು ಜೀಯ, ಲಾಲಿಸಬೇಕು ಜೀಯ, ದಾನವರಾಯ ಲಾಲಿಸಬೇಕು ಜೀಯ, ದಾನವರಾಯ ಲಾಲಿಸಬೇಕು ಜೀಯ. ಶೋಣಿತದಿಂದ ಬಂದೆ ವಾಣಿ ಒಂದನು ತಂದೆ, ಶೋಣಿತದಿಂದ ಬಂದೆ ವಾಣಿ ಒಂದನು ತಂದೆ.
ನಿಮ್ಮ
ತಕ್ಷಣ ಪೊರಡಿ ಪೊರಡಿ ಪೊರಡಿ, ತಕ್ಷಣ ಪೊರಡಿ ನೀವೇನು ಲಾಲಿಸಬೇಕು ಜಿಯ, ದಾನವರಾಯ ಲಾಲಿಸಬೇಕು ಜಿಯ.
ಒಡಿನ ಹಳವಿ ಬುದ್ಧಿ ಒಡಿನ.
ಹ್ಮ್ ಯಾವ ಬುದ್ಧಿ?
ಅದೇ ನಾನು ನಿಮ್ಗೆ
ಅದು ನಿನ್ನ ಕುಟುಂಬದವ್ರ ಬುದ್ಧಿ ಅದು.
ಅದೆಲ್ಲ ಅದೆಲ್ಲ ಒಡಿನ.
ನೀನ್ ಹೇಳಿದ್ ಅಡ್ಡ ಬಿದ್ದೆ.
ಅದೇ ಅದೇ ಒಂದು ಮಾಡ್ಕೊಂಡೆ ಅಂದ್ರೆ ಎಲ್ಲೆಲ್ಲಿ ಅಲ್ಲ, ನಿಮ್ಮ ಪಾದದ ಮೇಲೆ.
ಆ ಎಲ್ಲ ಎಲ್ಲ ಮಾಡ್ಕೊಂಡೆ. ಆ ನಿನಗ್ ಬೇರೆ ಎಲ್ಲೂ ಜಾಗ ಸಿಗ್ಲಿಲ್ವಾ?
ಹಾಗಲ್ಲ ಪಾದ.
ವಂದಿಸಿಕೊಂಡೆ.
ಹೌದೌದು, ನೀವೇ ಉದ್ದಿನ ಮೇಣಿ ಅಂತ
ಆ ಏ ಮೇಲೆ ಸಂಜೆ ಎಂತದ ವಿದ್ಯುನ್ಮಾಲಿ.
ಅಂತ ಗೊತ್ತಾಗದೆ ಏನೆಲ್ಲ ಮಾತಾಡಿಬಿಟ್ಟೆ.
ಆ ಏ ನೀನು ಯಾರಂತ ಗೊತ್ತಾದ್ರೂ ನೀನ್ ಮಾತಾಡೋದು ಅಷ್ಟೇ. ನೀನು ಹಣೆ ಬರ್ದಾರ ಒಂದ್ ದಿವಸ ಆದ್ರೂ ಸರಿ ಮಾತಾಡ್ತೀನಿ ನೀನು.
ಹಾಗಲ್ಲ ಸ್ವಾಮಿ, ಬಹಳ ಸಂತೋಷ ಆಯ್ತು ನನಗೆ.
ಆ ಯಾವ ವಿಷಯಕ್ಕೆ?
ಊರಿನ ಪರಿಚಯ ಮಾಡಿಸಿಕೊಟ್ರಿ, ಇಲ್ಲಿನ ಅಧಿಕಾರಿ ಪರಿಚಯ ಮಾಡಿಸಿಕೊಟ್ರಿ.
ಆ ಪರಿಚಯ ಮಾಡಿಸಿಕೊಟ್ಟದಲ್ಲ, ನನ್ನ ಪರಿಚಯನ ಹೇಳ್ಕೊಂಡದ್ದು. ಆ
ಹೌದೌದು, ಭಾರಿ ಒಳ್ಳೆ ಎಂತ ಪ್ರಚಾರ ಮಾರ್ರ ನಿಮ್ದು.
ಪ್ರಚಾರ.
ಹೌದು, ಗಂಡರ ನಾಲ್ಕನೇ ಶುರುವಾಯ್ತಂದ್ರೆ ಸುಮ್ಮನೆ ಕಂಡು.
ಏ ನೀನು ನನ್ನ ಪ್ರಚಾರದ ಬಗೆಗಾಗಿ ಆಡುವ ಮಾತು.
ಹೌದು,
ನಮ್ಮ ಊರಿನ ಅಕ್ಕಪಕ್ಕದಲ್ಲೆಲ್ಲ ಬಹಳ ಪ್ರಚಾರ ಉಂಟು, ನನಗೂ ಗೊತ್ತುಂಟು.
ನಿಮ್ಮೂರಲ್ಲಿ ಮಾತ್ರ ಅಲ್ಲ,
ನಿಮ್ಮ ಊರಿನಲ್ಲಿ ಹೇಗುಂಟು?
ಅಯ್ಯಯ್ಯಪ್ಪ, ಎಲ್ಲರೂ ನಿಮ್ಮ ಬಗ್ಗೆ ಹೇಳುವುದು.
ಆ ನೀನ್ ತುಳಲ್, ನೀ ಎಲ್ಲಿಂದ ಬಂದದ್ದು?
ಎಲ್ಲಿಂದ ಬಂದಲ್ಲ ನಾನು, ನಾ ಶೋಣಿತದಿಂದ ಬಂದವ.
ಆ ಶೋಣಿತದಿಂದ ಬಂದವ.
ಹೌದು,
ಆ ಹಾ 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 ಅಲ್ಲಿ ಹೇಗುಂಟು ಪ್ರಚಾರ?
ಅಯ್ಯೋ, ಕೆಲವರೆಲ್ಲ ಹೇಳು ಇದ್ರೆ ಇರಬೇಕು ನಿಮ್ಮ ಹೆಸರಿನಾಗಿನವರು.
ಆ ಆ ಆ ವಿದ್ಯುನ್ಮಾಲಿ ಹಾಗೆ. ಆ ಆ
ಹಾ, ಇನ್ನು ಕೆಲವರು ಹೇಳು ಅವನಿಗೆ ಸರಿ ಇಲ್ಲ ನಾನು
ಯಾರವ ಹೇಳ್ದವ? ಯಾರು ಹೇಳು? ನನಗೆ ಗೊತ್ತುಂಟು, ಎದುರಿನಲ್ಲಿ ಯಾರು ಹೇಳುವುದಿಲ್ಲ, ಹಿಂದುಗಡೆ ತುಂಬಾ ಮಾತಾಡ್ತಾರೆ.
ಅಲ್ಲಿದ್ದ.
ನನ್ನ ಬಗ್ಗೆ ಮಾತಾಡದೆ ಹೇಳ್ಕೊಂಡು ಬಾ, ಅವ್ರನ್ನ ಕತ್ತು ಕತ್ತರಿಸಿ ಬಿಸಾಡ್ತೇನೆ.
ಹಾಗಲ್ಲ, ಒಂದ್ಸಲ ಸರಿ ಇಲ್ಲ ಅಂದ್ರು ಇನ್ನೊಂದ್ಸಲ ಹೇಳುದು, ಏ ಸಮ ಸರಿ ಇಲ್ಲ ಏನು
ಆ ಆ ಏನ್ ಹೇಳುದು? ಅದೆರಡು ಒಂದೇ ನಮ್ಮ ಪಾಲಿಗೆ. ಹಾಗಲ್ಲ, ವಿದ್ಯುನ್ಮಾಲಿಗೆ ಸರಿಸಮನಾದವರು ಇಲ್ಲ.
ಸರಿ. ಹೋ, ಮತ್ತೆ ಕೆಲವರು ಹೊಗಳುವುದು ಬರ್ರೆ, ಏ ವಿದ್ಯುನ್ಮಾಲಿ ಛಲವಂತ ಬಲವಂತ, ಹೊತ್ತೊತ್ತಿ ಕೊಚ್ಚಕ್ಕೆ ಕೂಡ ಸರಿ ಉಂಟು ಅನ್ನೋ
ಆಗ ಆ ನೀನಂತ ಮಣ್ಣು ತಿನ್ನುವುದ, ಅವ ಹೇಳುವವ ಅಂತ ಮಣ್ಣು ತಿನ್ನುವುದ? ಹಾಗಲ್ಲ, ಕೆಚ್ಚದಯ ಕುಲವಂತ.
ಛಲವಂತ. ಹಾ, ಮತ್ತು ಇನ್ನು ಕೆಲವರು ಹೇಳುದು ನಿಮ್ಮ ಪರಾಕ್ರಮೆ ಬಗ್ಗೆ ಹೊಗಳುವುದು.
ಆ ಆ ಕ್ರಿಮಿಯ ಪರಾಕ್ರಮದ ಬಗ್ಗೆ.
ಅದೇ ಹಾ, ಇದೆ ನೀವು ಚಂಡಿ ಬಿಡುವುದಾ?
ಆ ನಾನು ಅದು ಮಾಡಿದ್ರೆ ಇವರೆಂತ ಮಾಡುದು? ನಮಗೆ ಬಡಿಯುವುದಕ್ಕೆ ಬರುವುದಿಲ್ಲ ಅಂತಲ್ಲ, ನಾವು ಬಡಿದ್ರೆ ಬಡಿಯುವುದೇ ಬಡಿಯುವುದೇ ಆಗುದು, ಅವ್ರು ಬಾರಿಸುವುದು.
ನೀವು ಬಿಡುವುದು ಬರೀ ಒಳ್ಳೆ ಇರ್ತಾರೆ ಅದಲ್ಲ ಸ್ವಾಮಿ.
ಆ ನೀನು ಹೇಳುದು ಬಡಿಲಿ ಬಡಿಯುವುದು ಹೌದಂತ, ಬಾರಿಸುವುದು ಅಂತ ಕೇಳಲಿಲ್ಲ ನೀನು. ಆ
ನಿಮ್ಮ
ಚಂಡ ವಿಕ್ರಮಿ
ತೊಂಡಿಕಾಯಿ ಸಾಹಸಿ, ಮಾಂಸ ಮಾರ್ಥ ಅದೆಲ್ಲ
ದೋಷಂಡ ಸಾಹಸಿ, ನೀ ಅಂತ ಮಾಡ್ತ ಮಹಾಸಮರ್ಥ.
ಮಳ್ರಿ ದೊಡ್ಡ ಮಳ್ಳ,
ಅದು ನೀನು. ಮಲ್ಲರಿಗೆ ಮಲ್ಲ, ಜಗ ಮಲ್ಲ.
ಜಗ್ಗು ಜಗ್ಗು ಶೆಟ್ಟಿ.
ಯಾರು ಸುದ್ದಿ ಬೇಕಾದ್ರೂ ಮಾತಾಡು, ಆ ಜಾತಿಯವ್ರ ಸುದ್ದಿ ಮಾತಾಡಿದ್ರೆ ನಿನ್ನ ನಾಲಿಗೆ ಕತ್ತರಿಸ್ತೇನೆ. ಜಗಜಟ್ಟಿ.
ಹಾ, ಅಷ್ಟೇ ಅಲ್ಲ ಸ್ವಾಮಿ, ವೈಶಾಲಲ್ಲಿ ಇದ್ದೌದಾ?
ಆ ಮತ್ತ ನಾನು ತುಂಬಾ ವರ್ಷ ಆಯ್ತು ಅಲ್ಲೆಲ್ಲ ಹೋಗುದಿಲ್ಲ ಈಗ. ಯಾವುದ
ಅದೇ ನಿಮ್ಮ
ಹೃದಯ ವೈಶಾಲ್ಯತೆ.
ಹಾ ಚಿನ್ಮಯ ಹೌದಾ?
ಆ ನೀನ್ ಈಗ ಮಾತಾಡ್ರೆ ನೀನು ಅಲ್ಲಿಗೆ ಕಳಿಸ್ತೇ ಇವತ್ತು.
ಅದೆಲ್ಲ ನಿಮ್ಮ ಹಾ ಆದರ್ಶದಲ್ಲಿ ಇದ್ದದ್ದು ಹೌದು.
ಚಿನ್ಮಯ ರೂಪ. ಆ ಯಾರು ಹೇಳಿ ಎಲ್ಲ ಅದೇ ಸುದ್ದಿ ಹೇಳ್ತಿದ್ದೆ ಯಾಕೆ?
ನಿಮ್ಮ ಗುಣಗಳು
ಹೃದಯ ಆದರ್ ಆದರ್ಶತೆ. ಆ ಆಹಾ ವಿಶಾಲ ಹೃದಯ.
ಹೌದು. ಇಷ್ಟೆಲ್ಲ ನಿಮ್ಮ ಬಗ್ಗೆ ಹೌದು, ಇಷ್ಟೆಲ್ಲ ನಿಮ್ಮ ಬಗ್ಗೆ ಅಪಪ್ರಚಾರ ಇದ್ರು
ಹ್ಮ್ ಅಪಪ್ರಚಾರ ನೀನು ಅಪ್ಪನ ಬಗ್ಗೆ ಇದು
ಆ ಇದ್ರು ಒಂದು ವಿಭಾಗದಲ್ಲಿ ನಿಮಗೆ ಕೊರತೆ ಉಂಟು ಸ್ವಾಮಿ.
ಪ್ರಚಾರ. ಆ ಯಾವ ವಿಭಾಗದಲ್ಲಿ?
ನಿಮ್ಗೆ ಅರ್ಧ ಅಂಗಿ ಇಲ್ಲ ಹೌದಾ?
ನಾನು ಯಾವತ್ತೂ ಹಾಕುವುದೇ ಇಲ್ಲ, ಸಂಪೂರ್ಣವೇ.
ಅದಲ್ಲ, ಇದೆ ನಿಮ್ಗೆ ಮದುವೆ ಎನ್ನುವಂತಹ ಶವ ಸಂಸ್ಕಾರ ಆಗ್ಲಿಲ್ಲ ಹೌದಾ?
ಮತ್ತ ಆ ಯಾವ ಸಂಸ್ಕಾರ? ಮದುವೆ ಎನ್ನುವಂತ ಶುಭ ಸಂಸ್ಕಾರ.
ಹಾ,
ನಿನ್ನ ನಾಲಿಗೆ ಅಂತ ತಿರುಗುದಿಲ್ವಾ? ಗರಗಸ ಹಾಕ್ಬೇಕಾ?
ಅದಲ್ಲ, ಅದೇ ಅದೇ ಹಾ ಆಗ್ಲಿಲ್ಲ ಹೌದಾ?
ಆ ಶುಭ ಸಂಸ್ಕಾರ. ಆ ನನಗೆ ಮದುವೆ ಒಂದು ಆಗ್ಲಿಲ್ಲ.
ಮಕ್ಕಳೆಷ್ಟೋಪ
ಏಯ್, ಮದುವೆ ಆಗದೆ ಮಕ್ಕಳಾಗ್ತದೆ ಹಾಗಲ್ಲ.
ಹಾಗಲ್ಲ.
ಅಷ್ಟ ಸೌಭಾಗ್ಯದಲ್ಲಿ ಕೊರತೆ ಇರುವುದು ಯಾವುದು ಕೇಳಿದ್ರೆ ಮದುವೆ ಎನ್ನುವಂತ ಶುಭ ಸಂಸ್ಕಾರ ಒಂದು ಆಗಲಿಲ್ಲ.
ಹೌದೌದು.
ಆ
ಹ್ಮ್, ಈ ವರ್ಷ
ಈ ವರ್ಷ
ಏನ್ ಆಸೆ ಗೀಸೆ ಇಟ್ಕೊಂಡಿದ್ಯಾ ಮದುವೆ ಆಗುವ ಬಗ್ಗೆ?
ಯಾವುದ್ರ ಬಗ್ಗೆ? ಈ ವರ್ಷ ಒಂದು ಮದುವೆಯಾಗಿ ಬಿಡುವ ತೀರ್ಮಾನಕ್ಕೆ ಬಂದಿದ್ದೇನೆ.
ಮದುವೆ ಆಗಿ ಬಿಡುವುದಾದ್ರೆ ಮದುವೆ ಅಂತ ನಿಮ್ಗೆ?
ಏ ಹಾಗಲ್ಲ, ಏನೇ ತೊಂದರೆ ಆದ್ರೂ ಮದುವೆ ಆಗುವುದು ಆಗುವುದೇ ಅಂತ.
ಹಾ, ಈ ವರ್ಷ ಆಗುವುದೇ ಮನಸ್ಸು ಮಾಡಿ ಆಯ್ತು ನೀವು.
ಆ ಆ
ಮದುವೆ ಆಗುವ ಆಸೆ ಇದ್ದದ್ದೇ ಹೌದಾದ್ರೆ ಇವತ್ತಿಗೆ ಇಲ್ಲೇ ಬಿಟ್ಟು ಬಿಡಿ.
ಆ ಆ ನಿನ್ ಲೆಕ್ಕದಲ್ಲ ಅಂತ ನನ್ನ ಜೀವಮಾನಕ್ಕೆ ನನಗೆ ಮದುವೆ ಆಗುವುದಿಲ್ಲ ಅಂತ ಹೇಳುದ ನೀನೆಂತದ್ದು?
ಹಾ, ಮದುವೆ ಆಗುವ ಆಸೆ ಇದ್ರೆ ಮತ್ತೆ ಹುಡುಗಿಯನ್ನು ಹುಡುಕುವುದು ಬೇಡ, ನಾನಿದ್ದೆ
ಆ ಆ ಯಾಕೆ? ಏ ನಿನಗೆ ನಾನು ನೋಡಿದ್ರೆ ಏನ್ ಅನಿಸ್ತಾ ಉಂಟು? ಮದುವೆ ಆಗುವ ಆಸೆ ಇದ್ರೆ ನಾನಿದ್ದೇನೆ ಅಂತ ಹೇಳಿದ್ರೆ ನಾನು ಆ ಜಾತಿಯವನ?
ಸ್ವಾಮಿ.
ಆ ಉಂಟಾ ಹೇಳು.
ವಿಷಯ ಮುಂದುಂಟು. ಹಾ, ಮದುವೆ ಆಗ್ಲಿಕ್ಕೆ ಹುಡುಗಿ ಇದ್ದಾಳೆ ಅಂತ ಹೇಳಿದ್ನೇ ಇಲ್ವಾ?
ಆ ಮತ್ತ
ಯಾರ್ಯಾರು ಅಲ್ಲ, ನಮ್ಮಮ್ಮ ತಿಥಿ.
ನಿಮ್ಮ ಅಮ್ಮನ ಮದುವೆ ಆಗುದು?
ಮತ್ತೆ ಮಧ್ಯೆ ಬಾಯಿ ಹಾಕಿದೀವಿ,
ಹ ಎಲ್ಲಿಗೆ ಭಯ ಹಾಕಿತ್ತು?
ಒಂದೇ ತುದಿಗೆ ಹಾಕಿ ಒಂದೇ ಬುಡಕ್ಕೆ ಹಾಕಿ.
ಆಗ ಇನ್ನೊಮ್ಮೆ ಹೇಳು.
ಹಾ, ನಮ್ಮಮ್ಮ ದಿತಿದೇವಿ ಇಲ್ವಾ?
ಹಾ. ಓ, ನಿಮ್ಮಮ್ಮ ದಿದ್ದಿ.
ಹಾ, ದಿತಿಸುತ್ತೆ ಮಲಿನನಿಗೆ.
ಆಹಾ, ಮಲಿನು ಮಾಲಿನಿ ಇರಬೇಕು.
ಆ ನಮ್ಮ ಅಮ್ಮನ ಮಗಳು ಮಾಲಿನಿ, ಅವಳಿಗೆ ಪ್ರಾಯ ಬಂತು.
ಆ ಆ ಆ ಆ
ತಕ್ಷಣ ಅಮ್ಮ ನನ್ನನ್ನು ಊರು ಬಿಡಿಸಿದ.
ಪಾಪಿ ಮಗನ, ನಿನ್ನ ನೋಡಿದಾಗಲೇ ನನಗೆ ಸಣ್ಣ ಅನುಮಾನ ಐತಿತ್ತು. ಒಂದು ಊರಿನಲ್ಲಿ ಒಂದು ಹೆಣ್ಣಿಗೆ ಪ್ರಾಯ ಬಂದಾಗ ನಿನ್ನನ್ನು ಊರು ಬಿಡಿಸ್ತಾರೆ ಅಂತಾದ್ರೆ ನೀನೆಷ್ಟು ತೆಗೆದು ಹಾಕದವ ಇರಬಹುದು.
ಗಬ್ಬ್ಯ, ಅದಕ್ಕೆಲ್ಲ ಒಡಿನೆ ಅಮ್ಮ ಊರು ಬಿಡಿಸಿದ್ ಯಾಕೆ?
ಆ ಮತ್ತ ಯಾಕೆ?
ವರಾನ್ವೇಷಣೆಗೆ.
ಆಹಾ, ನೀನು ನಿನ್ನನ್ನು ಕಳಿಸಿಕೊಟ್ಟದ?
ಹೌದೇ?
ಹ್ಮ್ ಹ್ಮ್ ಹ್ಮ್
ಅದು ಹೇಳು, ಕಳಿಸಿಕೊಡುವಾಗ ಹೇಳಿದ್ದೇನು, ಎಲ್ಲೆಲ್ಲೆಲ್ಲ ಹೋಗಿ ತಿರುಗಾಟ ಮಾಡಬೇಡ, ನೇರ ಪಾಂತಾಳಕ್ಕೆ ಹೋಗು ಅಂತ.
ಹೇಗ? ಆ ಪಾತಾಳಕ್ಕೆ.
ಹೌದು ಹೌದು, ನಿಮ್ಮ ವಿಷಯ ಹೇಳಿದ್ರ ಅಮ್ಮ.
ಆ ಹೌದಾ?
ಹೌದು. ಮತ್ತೆ ಮದುವೆ ಆಗುದಾದ್ರೆ ನೀವು ಅವಳನ್ನೇ ಆಗ್ಬೇಕು, ಅಷ್ಟು ಚಂದ ಸ್ವಾಮಿ.
ಆ ಆ ಯಾಕಾಗಬೇಕು?
ನಾವು ಹ
ಸರಿಯಾದ ಮಾತನಾಡಿದೆ. ನಾವು ನಮ್ಮಂತವರ ಮದುವೆ ಆಗಬೇಕು ಅಂತಾದ್ರೆ ನಮ್ಮ ಯೋಗ್ಯತೆಗೆ ಸರಿಸಮನ ಅಂತ ಹೆಣ್ಣಾಗಬೇಕು.
ಹೌದು, ಪುರದ್ರೂಪ ಸುಂದರಿ, ಅದೇ ಮುಟ್ಟಿ ಕೈ ತೊಳಿಬೇಕು.
ಅವಳು ಹೇಗಿದ್ದಾಳೆ ನೋಡುವುದಕ್ಕೆ? ಸುರದ್ರೂಪ, ಸುರದ್ರೂಪ ಅಷ್ಟು ಕೆಟ್ಟದಾಗುಂಟ?
ಹ ಅದೇ ಹ ನಾವೆಂತ ಹೊಗಳು, ಅವಳನ್ನು ಹೊಗಳುವ ವರ್ಗವೇ ಉಂಟು.
ಆ ಕೈ ತೊಳೆದು ಮುಟ್ಟಬೇಕು. ಆ ಮತ್ತಾರು ಹೊಗಳ್ತಾರೆ? ಯಾವ್ದ್ಯಾವುದು?
ಸಿದ್ದು, ಸಾಧು, ಗರುಡರು, ಕಿನ್ನರ, ಕಿಂಗ್ ಫಿಶರರು
ಸಿದ್ಧರು, ಸಾಧ್ಯರು, ಗರುಡರು, ಕಿನ್ನರ, ಎಷ್ಟೊಟ್ಟು ನೀವು ಒಂದೊಂದೆಲ್ಲ ಹಿಡ್ಕ ನನ್ನ ಹತ್ರ ಬರಬೇಡ, ಒಂದ್ ನಾಲ್ಕೈದು ಹಿಡ್ಕೊಂಡು ಬಾ, ಕೂತ್ಕ ಮಾತಾಡುವ.
ಅವರಿದ್ರಲ್ಲ.
ಕಿಂ ಪುರುಷರು.
ಹಾ
ನೀನ್ ಎಂತ ನೆನಪು ಮಾಡಿ ಸಾಯ್ತು ಎಷ್ಟೊತ್ತಿಗೆ. ನಮಗ್ ಮೊದ್ಲೇ ನೆನಪಾಗುದಿಲ್ಲ, ಇವ್ ಮೊದಲು ನೆನಪಾಡ.
ಹಾ ಆ ಸ್ವಾಮಿ ಅವರೇ ಹೊಗಳಬೇಕಂತ ರೂಪ.
ಹ್ಮ್ ಆ ಆ ಆ ಯಾವುದಕ್ಕೆ?
ನೀವೊಂದು ದೊಡ್ಡ ಮನಸ್ಸು ಮಾಡಿ ಅವಳನ್ನು ಮದುವೆ ಆದದ್ದೇ ಹೌದಾದ್ರೆ ನನಗಡ್ಡಿಲ್ಲ. ನಿಮ್ಮ ಜೋಡಿ ನೋಡ್ಲಿಕ್ಕೆ, ಜೊತೆಯಲ್ಲಿ ಊಟ ಮಾಡ್ಲಿಕ್ಕೆ.
ಆಗ ಅಂತ ರೂಪ.
ಹೌದು, ನಿಮ್ಮ
ಬಳಿ.